ಸಾಧಾರಣ ಏನಾದರೂ ಶೋಕ ಸಮಾರಂಭ ಆದರೆ ಮೌನ ಆಚರಿಸೋಣ ಅಂತಾರೆ. ಯಾರೋ ರಾಷ್ಟ್ರಪತಿನೋ ಯಾವುದೋ ಮುಖ್ಯಮಂತ್ರಿನೋ ಯಾರೋ ಮಂತ್ರಿಗಳು ಯಾರೋ ತೀರ್ಕೊಂಡ್ರು ಅಂದರೆ ಎಲ್ಲ ಸ್ಕೂಲ್ನಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಸಭೆಗಳಲ್ಲೂ ಒಂದು ಕ್ಷಣ ಒಂದು ನಿಮಿಷ ಮೌನ ಆಚರಣೆ ಮಾಡಿ ಹೇಳೋದು, 2 ನಿಮಿಷ ಮೌನ ಆಚರಣೆ ಮಾಡ್ತೀವಿ ಅನ್ನೋದು ಅರ್ಧ ನಿಮಿಷದಲ್ಲೇ ಮುಗಿಸ್ತಾರೆ. ಯಾಕೆ ಆ ಮೌನ ಒಂದು 2 ನಿಮಿಷ ಮೌನ ಕೂಡ ಸರಿಯಾಗಿ ಮಾಡೋಕ್ಕಾಗಲ್ಲ ಜನಗಳು, ಅಭ್ಯಾಸ ಮಾಡಿಕೊಂಡಿಲ್ಲ ನಾವು. ಸಾಧಾರಣವಾಗಿ ಮೌನಾಚರಣೆ ಅಂದರೆ ಬರೀ ದುಃಖ ಸಮಾರಂಭದಲ್ಲೇ ಆಚರಣೆ ಮಾಡೋದಂತಾಗ ಆಗ್ಬಿಟ್ಟಿದೆ. ಇಲ್ಲ, ನಾವು ಇಲ್ಲಿ ಆಚರಿಸ್ತಕ್ಕಂಥ ಮೌನ ದುಃಖದಿಂದ ಆಚರಿಸ್ತಕ್ಕಂಥ ಮೌನ ಎಲ್ಲ, ಸಂತೋಷದಿಂದ ಆಚರಿಸ್ತಕ್ಕಂಥದ್ದು, ಪ್ರಸನ್ನತೆಯಿಂದ ಆಚರಿಸ್ತಕ್ಕಂಥ ಮೌನ. ಮನಸ್ಸಿಗೆ ಬೇಸರ ಆದಾಗ ನನ್ನ ಮಾತಾಡಿಸ್ಬೇಡಿ ಯಾರು ಅಂತೀವಿ ಅಲ್ಲ, ಸಂತೋಷವಾಗಿದ್ದಾಗ ಹೇಳಲ್ಲ ನನ್ನ ಮಾತಾಡಿಸ್ಬೇಡಿ ಯಾರು ಅಂತ, ಸುಮ್ಮನೆ ನನ್ನ ಬಿಟ್ಬಿಡಪ್ಪ, ಏನೋ ನಾನು ಮಾತಾಡಿಸ್ಬೇಡಿ ಅಂತ ಅಂತಾರೆ. ಯಾವಾಗ ಮನಸ್ಸಿಗೆ ತೀರಾ ಬೇಸರ ಆದಾಗ. ಬೇಸರ ಆದಾಗ ಮಾತ್ರ ನಾವು ಸುಮ್ಮನೆ ಇರೋದು ಕಲ್ತ್ಕೊಂಡಿದ್ದೀವಿ. ಆದರೆ ಸಂತೋಷವಾಗಿದ್ದಾಗ ನಾವು ಸುಮ್ಮನಿರೋದು ಕಲ್ತ್ಕೊಂಡ್ರೆ ಬೇಸರ ಆಗೋ ಪರಿಸರನೇ ಬರೋದಿಲ್ಲ. ಸಂತೋಷವಾಗಿದ್ದಾಗ ನೀವು ಮೌನಾಚರಣೆ ಮಾಡಿದ್ರೆ ಬೇಸರ ಆಗುತ್ತಕ್ಕಂಥ ಪರಿಸ್ಥಿತಿನೇ ಬರೋಲ್ಲ. 1000 ಪದಗಳನ್ನ ಉಪಯೋಗಿಸೋದಕ್ಕೂ ಒಂದು ದೃಷ್ಟಿಯಿಂದ ಒಂದು ಕಣ್ಣಿನಿಂದ ನೋಡೋದಕ್ಕೂ ಒಂದೇ ಸಮಾನವಾಗಿರ್ತದೆ. 100 ಸಲ ನೋಡೋದಕ್ಕೂ ಒಂದು ಕ್ಷಣ ಚೆನ್ನಾಗಿ ಮೌನವನ್ನು ಆಚರಿಸಿದ್ರೆ ಅದಕ್ಕದು ಆ ಒಂದು ಕ್ಷಣ ಮೌನದಲ್ಲಿ ಆ 100 ಮಾತು, ಸಾವಿರಾರು ಮಾತುಗಳ ಸಾರಾಂಶ ತಲುಪ್ತದೆ. ನಮ್ಮ ಭಾವನೆ ಬೇರೆಯವ್ರಿಗೆ ಮುಟ್ಬೇಕಾದ್ರೆ ಮೌನದಲ್ಲಿ ಚೆನ್ನಾಗಿ ಮುಟ್ತದೆ, ಮಾತಿನಿಂದ ಕಡಿಮೆ ಮುಟ್ತದೆ. ಹೇಳ್ತಾರಲ್ಲ, ಮಾತಿನಿಂ ನಗೆ ನುಡಿಯು, ಮಾತಿನಿಂ ಹೆಗೆ ಹೊಲೆಯು, ಮಾತಿನಿಂ ಸರ್ವ ಸಂಪದವು ಲೋಕಕ್ಕೆ ಮಾತೇ ಮಾಣಿಕ್ಯ ಸರ್ವಜ್ಞ ಅಂತ. ಮಾತನ್ನ ಮಾಣಿಕ್ಯದಂಗೆ ಇಟ್ಕೋಬೇಕು, ಹಂಗಿಲ್ದಿರೋ ನಾವು ಮರಳು ಹಂಗೆ ಉಪಯೋಗ ಮಾಡ್ತೀವಿ. ಮಾಣಿಕ್ಯ ನೋಡಿ ಇಷ್ಟೊಂದಿರ್ತದ ಮನೆಯಲ್ಲಿ, ಮಾಣಿಕ್ಯ ತುಂಬ ಇದ್ಬಿಟ್ರೆ ಬೆಲೆ ಇರುತ್ತೆ ಅದಕ್ಕೆ. ಮಾಣಿಕ್ಯ ಅಂದರೆ ಸ್ವಲ್ಪ ಇಟ್ಕೊಂಡ್ರೆ ಎಲ್ಲೋ ಒಂದೋ ಎರಡೋ ಮೂರೋ ನಾಲ್ಕೋ ಇರ್ತದೆ. ಮಾತನ್ನ ಹಾಗೆ ಬಳಸ್ತೀರಾ, ವಟ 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 ಬೆಳಗ್ಗೆಯಿಂದ ರಾತ್ರಿ ತನಕ ಮಾತಾಡ್ತಲೇ ಇರೋದು. ಎದ್ರೆ ನಿಂತ್ರೆ ಕೂತ್ರೆ ಏನೋ ವಟ ವಟ ವಟ. ಕೆಲವರು ರಾತ್ರಿ ನಿದ್ದೆನಲ್ಲೂ ಮಾತಾಡ್ತಿರ್ತಾರಂತೆ, ಎಚ್ಚರವಾಗಿದ್ದಾಗಂತೂ ಮಾತಾಡೋದು. ಬೇರೆಯವರು ಕೇಳ್ತಾರೋ ಇಲ್ಲೋ ಅದು ಯೋಚನೆ ಇಲ್ಲ, ನಾವು ಮಾತಾಡಿಬಿಡ್ಬೇಕು, ಒದರಿ ಬಿಡಬೇಕು. ಅದು ಒಳ್ಳೆ ಮಾತೇನು ಮಾತಾಡ್ತೀವ, ವೇದಾಂತ ತತ್ವಗಳು ಮಾತಾಡ್ತೀವ, ಗೀತೆಯ ಸಾರಾಂಶ ಮಾತಾಡ್ತೀವ? ಇಲ್ಲ. ಈ ಬಟ್ಟೆ ಎಲ್ಲಿ ತಗೊಂಡ್ರಿ, ಅದು ಎಲ್ಲಿ ತಗೊಂಡ್ರೇನು, ಯಾವ ಅಂಗಡಿಗೆ ಹೋಗಿ ಎಲ್ಲ ಅಂಗಡಿನಲ್ಲೂ ಸಿಗ್ತದೆ ಅದೇ ಬಟ್ಟೆಗಳು.
ಇವತ್ತು ಅಡುಗೆ ಏನು ಮಾಡಿದ್ರಿ? ಅವ್ರು ಅಡುಗೆ ಮಾಡಿ ಊಟ ಮಾಡಿಬಿಟ್ಟಿದ್ದಾರೆ. ಅದನ್ನು ತಿಳ್ಕೊಂಡು ನಿಮ್ಗೇನಾಗಬೇಕಾಗಿದೆಪ್ಪ? ಇವತ್ತು ಅವ್ರ ಅಡುಗೆ ಏನು ಮಾಡಿದವು ಅವ್ರಿಗೆ ಜ್ಞಾಪಕ ಇಲ್ಲ. ಊಟ ಮಾಡಿ ಜೀರ್ಣ ಮಾಡ್ಕೊಂಬಿಟ್ಟಿದ್ದಾರೆ, ಜೀರ್ಣನೋ ಅಜೀರ್ಣನೋ. ನಾವು ಕೂತ್ಕೊಂಡು ಕೇಳ್ತೀವಿ ಸಂಜೆ ಏನು ಮಾಡಿದ್ರಿ ಅಡುಗೆ, ಮಾತಾಡಬೇಕಲ್ಲ ಏನಾದರೂ, ಏನೋ ಮಾತಾಡಬೇಕು ಅಂತ ಮಾತಾಡ. ಆ ಥರ ನಾವು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀವಿ ಜೀವನದಲ್ಲಿ. ಈ ಅಭ್ಯಾಸದಿಂದ ಒಂದು ಪರಿವರ್ತನೆ ಮಾಡ್ಕೋಬೇಕು, ಬದಲಾಯಿಸ್ಕೋಬೇಕು ಈ ಹವ್ಯಾಸವನ್ನು. ಪ್ರಸನ್ನ ಚಿತ್ತದಿಂದ ಮೌನ ಇರ್ತಕ್ಕಂಥ ಸಾಧನೆ. ಇಲ್ಲಿ ಆಚರಣೆ ಮಾಡ್ತಕ್ಕಂಥ ಮೌನ ದುಃಖದ ಮೌನ ಅಲ್ಲ, ಪ್ರಸನ್ನತೆಯ ಮೌನ.